Samparka T ವೀಕ್ಷಕರಿಗೆ ಸ್ವಾಗತ. ಮಹಿಳೆಯರು ಯಾವ ಕ್ಷೇತ್ರದಲ್ಲೂ ಕಮ್ಮಿ ಇಲ್ಲ, ದೇಶ ಹಾಳಾದ್ರಲ್ಲೂ ನಾವೇನು ಕಮ್ಮಿ ಇಲ್ಲ ಅಂತ ತೋರಿಸಿರುವಂತಹ ನಮ್ಮ gangabikemalikarjun ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನೀವು ಕಾರ್ಪೊರೇಟರ್ ಆದಾಗ ಮೇಯರ್ ಆಗಿ ಆ ಕ್ಷಣ ಹೇಗೆ ಸಂಭ್ರಮಿಸಿದ್ರಿ?
ಸಂಭ್ರಮ ಅನ್ನೋದಕ್ಕಿಂತ ಆ, ಎಲ್ಲ ಒಂದ್ ಕಡೆ ತರ್ಟಿ ತ್ರೀ ರಿಸರ್ವೇಶನ್ ಬಂದಾಗ ಮಹಿಳೆಯರಿಗೆ ಅವಕಾಶಗಳಾಯ್ತು. ಒಂದ್ ಕಡೆ ಆ, ಕೇಳಿದೀವಿ ನಾವು ಮಾತನ್ನ, ಏನು ಮಗು ತೂಗೋ ಕೈ ಜಗ ತೂಗಲಾರದೆ ಅಂತ ಕೇಳಿದೀವಿ. ಅದೇ ರೀತಿ ಒಂದು ಮಹಿಳೆಗೆ ಒಂದು ಮನೆ ಜೊತೆಗೆ ಒಂದು ವಾರ್ಡ್, I mean corporation ಅಂತ ಬಂದಾಗ ಒಂದು ವಾರ್ಡ್ ಜೊತೆಗೆ ಆ, ನಿಭಾಯಿಸೋ ಶಕ್ತಿ ಇದೆ. ಅದ್ರ ಜೊತೆಗೆ ಒಂದು ಮೇಯರ್ ಅನ್ನೋ ಒಂದು ಜವಾಬ್ದಾರಿಯುತವಾದ ಸ್ಥಾನ ಸಿಕ್ಕಿದಾಗ್ಲೂ ಇಡೀ ಬೆಂಗಳೂರಿನ ಜವಾಬ್ದಾರಿಯುತವಾಗಿ ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಳ್ಬೋದು, ಅಂದ್ರೆ ಅಭಿವೃದ್ಧಿ ಕಾರ್ಯಕ್ರಮಗಳಿರ್ಬೋದು, ಚಾಲನೆ ನಡೀತಾ ಇದ್ದಂತ ಕೆಲಸಗಳನ್ನ ಯಾವ ರೀತಿ ಫಾಸ್ಟ್ ಅಪ್ ಮಾಡೋದಿರ್ಬೋದು, ಎಲ್ಲ ಮಾಡ್ತಾಳೆ ಮಹಿಳೆ. ಯಾಕಂದ್ರೆ ಅವಳು ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೂ ಡೇ ಒನ್ ಇಂದ ಎಂಡ್ವರೆಗೂ ಬಹಳ ಅಚ್ಚುಕಟ್ಟಾಗಿ ಪ್ಲಾನ್ ಮಾಡ್ಕೊಳ್ತಾಳೆ. ಪ್ಲಾನ್ ಮಾಡ್ಕೊಂಡು ಇದು ಈ ರೀತಿನೇ ಆಗಬೇಕು, ಇಂಥ ಸಮಯಕ್ಕೆ ಇದು ಮುಗಿಬೇಕು ಅನ್ನೋ ಒಂದು ವ್ಯವಸ್ಥಿತವಾಗಿ ಒಂದು ಕಾರ್ಯ ಆ, ರೇಖೆನ ರೂಪಿಸ್ಕೊಂಡು ಕೆಲಸ ಮಾಡೋದ್ರಿಂದ ಅದು ನಿಜವಾಗ್ಲೂ ಒಂದು ಜವಾಬ್ದಾರಿ ಜೊತೆಗೆ ಒಂದು ಆ, ಹುಮ್ಮಸ್ಸು ಕೂಡ ಆಕೆಲಿ ಇರುತ್ತೆ ಅಂತ ಹೇಳ್ಬೋದು. ನಾನು ಕೂಡ ಆ ಕ್ಷಣನ ಅದೇ ರೀತಿ ಅನುಭವಿಸ್ದೆ.
ಹಾಗೆ ಮೇಯರ್ ಆದಾಗ ಜನರ ಜೊತೆ ಸಮಸ್ಯೆಗಳನ್ನ ಹೇಗೆ ಫೇಸ್ ಮಾಡಿದ್ರಿ? ಎಷ್ಟೊಂದು ಸಮಸ್ಯೆಗಳಿರುತ್ತೆ.
ಹೌದು, ಕೆಲವೆಲ್ಲ ಕಾರ್ಯ ಸಮಸ್ಯೆಗಳು ಆ, ಒಂದೇ ದಿನಕ್ಕೆ ಬ ಸಾಲ್ವ್ ಆಗಲ್ಲ. ಕೆಲವೆಲ್ಲ ಸಮಸ್ಯೆಗಳು ರೊಟೀನ್ ಆಗಿ ಬರ್ತಾನೆ ಇರ್ತವೆ, ಅದನ್ನ ಸಾರ್ಟ್ ಔಟ್ ಮಾಡ್ತಾನೆ ಇರ್ಬೇಕಾಗುತ್ತೆ. ಯಾವಾಗ ನಾವು ಆ, ನಮ್ಮ ಜವಾಬ್ದಾರಿನ ತಿಳ್ಕೊಂಡು, ನಮ್ಮ ಕರ್ತವ್ಯ ಮಿತಿನ ತಿಳ್ಕೊಂಡು ನಾವು ಕೆಲಸ ಮಾಡಕ್ಕೆ ಅಂತ ನಾವು ಈ ಒಂದು ಸ್ಥಾನದಲ್ಲಿ ಕೂತಿದೀವಿ ಅಂದಾಗ ಬರ್ತಕ್ಕಂಥ ಎಲ್ಲ ಸಮಸ್ಯೆನೂ ಆ ಸಂಬಂಧಪಟ್ಟ ಆ ನಾಗರಿಕರ ಒಟ್ಟಿಗೆ ಚರ್ಚೆ ಮಾಡಿ ಅದನ್ನ ಬಗೆಹರಿಸ್ಬೋದು. ಯಾವುದು ಕಷ್ಟಕರ ಅಲ್ಲ. ಕೆಲವೊಂದಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಆ ಏನು ಗ್ರಾಂಟ್ಸ್ ಬೇಕಾಗುತ್ತೆ, ಅನುದಾನಗಳು ಬೇಕಾಗುತ್ತೆ. ಬಜೆಟ್ ಆಗುವಂತ ಸಂದರ್ಭದಲ್ಲಿ ಅವರ ಅಹವಾಲುಗಳನ್ನ ಸ್ವೀಕರಿಸಿ ಅದನ್ನ ಯಾವ್ದು ಪ್ರಯಾರಿಟಿ ಬೇಸಲ್ಲಿ ಆಗ್ಬೇಕೋ ಅದನ್ನ ಆ ಕ್ರಮಬದ್ಧವಾಗಿ ನಾವು ಪ್ಲಾನ್ ಮಾಡ್ಕೊಂಡ್ ಮಾಡಿದ್ರೆ ಖಂಡಿತ ಜನಗಳ ಜೊತೆ ಏನ್ ಸಮಸ್ಯೆಗಳಿದ್ರು ಬಗೆಹರಿಸ್ಕೋಬಹುದು.
ಬಜೆಟ್ ಅಂತ ಹೇಳಿದ್ರಿ, ಮಹಿಳೆಯರಿಗೆ ಎಷ್ಟು ಪ್ರಾವಿಷನ್ ಕೊಡ್ತಾರೆ ಅಂತ ಬಜೆಟ್ ಆಗ್ಲಿ, ನೀವು ಸಮಸ್ಯೆಗಳನ್ನ ಎದುರಿಸುವಾಗ ನಿಮ್ಗೆ ಯಾವ ರೀತಿ ಸಪೋರ್ಟ್ ಮಾಡುತ್ತೆ ಸರ್ಕಾರ?
ಒಂದು ಮೇಯರ್ ಅಂದಾಗ ಆ ಸ್ಥಾನದಲ್ಲಿ ಮಹಿಳೆ ಕೂತಿರ್ಬೋದು ಅಥವಾ ಪುರುಷ ಕೂತಿರ್ಬೋದು. ನಮ್ಮ ಬಜೆಟ್ ಪ್ರತಿ ಹಳೆ ವರ್ಷದ ಬಜೆಟ್ ಹೇಗಿದೆ, ಮುಂದಿನ ಬಜೆಟ್ ಅಲ್ಲಿ ಏನೆಲ್ಲ ಅವಶ್ಯಕತೆಗಳಿದೆ, ಯಾವೆಲ್ಲ ಅಭಿವೃದ್ಧಿ ಕಾಮಗಾರಿ, ಯಾವೆಲ್ಲ ಕೆಲಸಗಳು ಸ್ಪಿಲ್ ಓವರ್ ಅಂತ ಹೇಳ್ತೀವಿ. ಇಲ್ಲಿ ಬಿ ಬಿ ಎಂ ಪಿಲಿ ಅನೇಕ ರೀತಿ ಕೆಲಸ ಕಾಮಗಾರಿಗಳು ಆ, ಅನುದಾನ ಆಧಾರಿತವಾಗಿ ಕೆಲಸಗಳು ನಡೀತಿರುತ್ತೆ. ಅದಕ್ಕೆ ಎಷ್ಟು ಅಮೌಂಟ್ ಬೇಕಾಗುತ್ತೆ, ಇದೆಲ್ಲ ಬೇಸಲ್ಲೂ ಸಂಬಂಧಪಟ್ಟ ಅಧಿಕಾರಿಗಳೊಟ್ಟಿಗೆ ಚರ್ಚೆ ಮಾಡಿ ನಾವು ಬಜೆಟ್ ನ ರೂಪುರೇಷೆಗಳನ್ನ ರೆಡಿ ಮಾಡ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ನಾವ್ ಎಷ್ಟು ಕೋಟಿ ಬಜೆಟ್ ಮಾಡ್ತೀವಿ, ಯಾವ್ಯಾವ ಕಾರ್ಯಕ್ಷೇತ್ರಗಳಲ್ಲಿ ಎಷ್ಟೆಷ್ಟು ಅದನ್ನ ಅನುಗುಣವಾಗಿ ನಾವ್ ಅದನ್ನ ಮೀಸಲಾಗಿಡ್ತೀವಿ ಅನ್ನೋದ್ರ ಮೇಲೆ ನಾವು ಮಹಿಳೆ ಅನ್ನೋದಕ್ಕಿಂತ ಒಂದು ಮೇಯರ್ ಆಗಿ ಮಾಡೋ ಕೆಲಸಗಳಿವೆಲ್ಲ.
ಹಾಗೆ ಸಾರ್ವಜನಿಕರ ಸಮಸ್ಯೆಗಳನ್ನ ಎದುರಿಸೋಕೆ ಯಾವ್ಯಾವ ರೀತಿ ಕ್ರಮಗಳನ್ನ ತಗೋತೀರಾ? ಅವ್ರ ಜೊತೆ ಹೇಗ್ ಒಡನಾಟ ಇರುತ್ತೆ?
ಈಗ ಕೇಳಿದೀವಿ, ಒಂದ್ ಕೈಯಲ್ಲಿ ಚಪ್ಪಾಳೆ ಹೊಡಿಯಕ್ಕಾಗಲ್ಲ, ಎರಡು ಕೈಯಲ್ಲಿ. ಅದೇ ರೀತಿ ಅಭಿವೃದ್ಧಿ ಕಾಮಗಾರಿ ಇರ್ಬೋದು, ಒಂದು ಪಾರ್ಕ್ ಅನ್ನ ಡೆವಲಪ್ ಮಾಡ್ತೀವಿ, ಇಲ್ಲ ಒಂದು ಫುಟ್ಪಾತ್ ಮಾಡ್ತೀವಿ, ಇಲ್ಲ ಒಂದು ಲೇಕ್, ಈ ತರ ಎಲ್ಲ ಡೆವಲಪ್ ಮಾಡಿದಾಗ ಅದು ಆ ಸಾರ್ವಜನಿಕರ ಒಂದು ಒತ್ತಾಯದ ಮೇಲೆ ಇರ್ಬೋದು, ಅವರ ಒಂದು ಆ ರಿಕ್ವೆಸ್ಟ್ ಮೇರೆಗೆ ಇರ್ಬೋದು. ನಾವು ಆ ಕೆಲಸಗಳು ಮಾಡಿದಾಗ ಅವರ ಒಂದು ಸಹಕಾರ ಬೇಕಿರುತ್ತೆ. ಯಾಕಂದ್ರೆ ನಾ ಸಾರ್ವಜನಿಕರು ತಮ್ಮ ಮನೇನ ಯಾವ ರೀತಿ ಸ್ವಚ್ಛವಾಗಿ ಯಾವುದೇ ಒಂದು ವಸ್ತು ಹಾಳಾಗದೆ ಇಟ್ಕೊಳ್ತಾರೋ ಅದೇ ರೀತಿ ಅವ್ರಿಗೆ ಅಂತ ಅವರು ಅಂದ್ರೆ ತೆರಿಗೆಯ ಅಮೌಂಟ್ ಅಲ್ಲಿ ನಾವು ಕೆಲಸ ಕಾಮಗಾರಿಗಳನ್ನ, ಅಭಿವೃದ್ಧಿ ಕಾಮಗಾರಿಗಳನ್ನ ನಾವು ಹಮ್ಕೊಂಡ್ ಮಾಡಿರ್ತೀವಿ. ಅದನ್ನ ಅದೇ ರೀತಿ ನನ್ನ ಮನೆ, ಇದು ನನ್ನ ಪಾರ್ಕು, ಇದು ನನ್ನ ಸಮಾಜದಲ್ಲಿ ಇರ್ತಕ್ಕಂತ ಆ ಪ್ರತಿಯೊಂದು ಒಂದು ರಸ್ತೆ ಇರ್ಬೋದು, ಒಂದು ಫುಟ್ಪಾತ್ ಇರ್ಬೋದು, ಇದು ನಂದು ಅನ್ನೋ ಭಾವನೆ ಜನರಲ್ಲಿ ಬಂದಾಗ ಅದು ಒಂದು ಒಳ್ಳೆ ಮಟ್ಟದಲ್ಲಿ ಮೇಂಟೆನೆನ್ಸ್ ಆಗುತ್ತೆ. ಜೊತೆಗೆ ಅದನ್ನ ಏನು ಕಾರ್ಯರೂಪ ರೂಪುರೇಷೆಗಳನ್ನ ರೂಪಿಸುವಂತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡ ಕೈ ಜೋಡಿಸಿದಾಗ ಬಹಳ ಒಳ್ಳೆ ರೀತಿಯಲ್ಲಿ ಅದು ಕೆಲಸ ಕಾಮಗಾರಿಗಳಾಗುತ್ತೆ ಅಂತ ಹೇಳ್ತೀನಿ.
ಜನಪ್ರತಿನಿಧಿಗಳಿಗೆ ಏನ್ ಸವಾಲುಗಳು ಬರುತ್ತೆ? ಸಾರ್ವಜನಿಕರು ಬಂದು ಎಷ್ಟೊಂದ್ ಸತಿ ನಿಮ್ಮ ಕುಂದುಕೊರತೆಗಳನ್ನ ಹೇಳ್ಕೊತಾ ಇರ್ತಾರೆ. ಕೆಲವೊಂದ್ಸತಿ ಬಗೆಹರಿಸ್ಕೊಡಕ್ಕಾಗುತ್ತೆ, ಕೆಲವೊಂದ್ಸತಿ ಬಗೆಹರಿಸ್ಕೊಡಕ್ ಆಗೋದಿಲ್ಲ. ಅವ್ರ ಸವಾಲುಗಳನ್ನ ಯಾವ ತರ ಸ್ವೀಕರಿಸ್ತೀರಾ ಅಂತ ಕೆಲವೊಬ್ರು ಹೇಳ್ತಾರೆ, ಕಾರ್ಪೊರೇಟರ್ ತುಂಬಾ ಒಳ್ಳೆಯವರಪ್ಪ ಅಂತ ಹೇಳ್ತಾರೆ. ಕೆಲವೊಂದ್ಸತಿ ಕಾರ್ಪೊರೇಟರ್ ಸರಿ ಇಲ್ಲ, ಅವ್ರ ಕೆಲಸ ಆಗದಿದ್ದಾಗ ಆ ತರ ಹೇಳ್ತಾರೆ. ಅವಾಗೆಲ್ಲ ಬಂದಾಗ ನೀವ್ ಯಾವ ತರ ಅವ್ರನ್ನ ಫೇಸ್ ಮಾಡ್ತೀರಾ?
ಆ ಅದನ್ನೇ ಈಗಾಗ್ಲೇ ಹೇಳ್ದಾಗೆ ಜನಪ್ರತಿನಿಧಿಗಳು ಜನರೊಟ್ಟಿಗೆ ಜನರಾದಾಗ ಮಾತ್ರನೇ ಯಾವುದೇ ಸಮಸ್ಯೆ ಇರ್ಬೋದು ಅದನ್ನ ಬಹಳ ಸುಲಭವಾಗಿ ನಾವು ಬಗೆಹರಿಸ್ಬೋದು. ಉದಾಹರಣೆಗೆ ಹೇಳೋದಾದ್ರೆ ಒಂದು ಮೇಂಟೆನೆನ್ಸ್, ಒಂದು ಲೈಟ್, ಸ್ಟ್ರೀಟ್ ಲೈಟ್ ಮೇಂಟೆನೆನ್ಸ್ ಇರ್ಬೋದು, ಇಲ್ಲ ಪಾರ್ಕ್ ಮೇಂಟೆನೆನ್ಸ್ ಇರ್ಬೋದು, ಆ ಫುಟ್ಪಾತ್ಗಳ ಸರಿಯಾಗಿ ಏನು ಆ ಕಲ್ಲಾಸುಗಳು ಏನಿರುತ್ತೆ ಅದು ಅನ್ಈವನ್ ಆಗಿದ್ದಾಗ ಅದು ಸರಿಪಡಿಸೋದಿರ್ಬೋದು. ಇದೆಲ್ಲ ತ್ವರಿತಗತಿಯಲ್ಲಿ ಫಾಸ್ಟ್ ಅಪ್ ಮಾಡಿ ಮಾಡ್ಬಿಡ್ಬೋದು.
ಹ್ಮ್.
ಕೆಲವೊಂದಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಒಂದು ಈಗಾಗ್ಲೇ ಹೇಳ್ದಾಗೆ ಅನುದಾನ ಬೇಕಾಗಿರುತ್ತೆ. ಕನ್ಸರ್ನ್ಡ್ ಎಲ್ಲ ಆ ಒಂದು ಭಾಗದ ಎಲ್ಲಾ ಸಾರ್ವಜನಿಕರನ್ನು ಒಟ್ಟುಗೂಡಿಸ್ಕೊಂಡು ಒಂದು ಮೀಟಿಂಗ್ ಅಂತ ಮಾಡಿ ಸದಾ ಜನ ನಾಯಕರು, ಜನಪ್ರತಿನಿಧಿಗಳು ಜನರೊಟ್ಟಿಗಿದ್ದಾಗ ಮಾತ್ರ ಅವ್ರನ್ನೇ ನಾವು ಕೇಳ್ಬೋದು. ಅಂದ್ರೆ ಯಾವ ಕೆಲಸ ಮೊದ್ಲಾಗ್ಬೇಕು ಪ್ರಯಾರಿಟಿಲಿ ನೀವು ಡಿಸೈಡ್ ಮಾಡಿ ಹೇಳಿ.
ಯಾಕಂದ್ರೆ ಒಂದೊಂದು ಏರಿಯಾ ಒಂದೊಂದು ಸಮಸ್ಯೆಗಳಿದ್ದೇ ಇರುತ್ತೆ. ಎಲ್ಲಾ ಏರಿಯಾದವರು ಒಟ್ಟುಗೂಡಿದಾಗ ಯಾರ ಸಮಸ್ಯೆ ಬೇಗ ಬಗೆಹರಿಯೋದು ಬಹಳ ಮುಖ್ಯ ಆಗಿರುತ್ತೋ ಅಂತ ಸಮಸ್ಯೆಗೆ ಎಲ್ರು ಸ್ಪಂದಿಸ್ತಾರೆ. ಅವಾಗ ಎಲ್ಲೂ ಗೊಂದಲಗಳು ಆಗಲ್ಲ, ಮತ್ತೆ ಎಲ್ಲೂನು ಆ ಏರಿಯಾ ಕೆಲಸ ಮಾಡಿದ್ರಿ, ಈ ಏರಿಯಾ ಕೆಲಸ ಮಾಡಿಲ್ಲ, ನೀವು ನಮಗ್ ಕೆಲಸ ಮಾಡಿಲ್ಲ, ನೀವ್ ಈಗಾಗ್ಲೇ ಹೇಳ್ದಾಗೆ ನೀವು ನಮ್ಗ್ ಕೆಲ್ಸನೇ ಮಾಡ್ಕೊಟ್ಟಿಲ್ಲ, ನೀವು ಯಾವ ಸಮಯ ಕಾರ್ಪೊರೇಟ್ರು, ನೀವ್ ಸರಿ ಇಲ್ಲ, ಈ ರೀತಿ ಮಾತುಗಳು ಬಂದ್ಬಿಡ್ತವೆ. ಯಾವಾಗ ಎಲ್ರನ್ನೂ ಒಟ್ಟುಗೂಡಿಸ್ಕೊಂಡು ಜನ ಜೊತೆ ಜನರಾಗಿ ನಾವು ಸ್ಪಂದಿಸಿದಾಗ ಮಾತ್ರನೇ ಈ ಗೊಂದಲಗಳು ಸೃಷ್ಟಿ ಆಗಲ್ಲ.
ನಿಮ್ ಮೇಯರ್ ಆದಾಗ ಅಷ್ಟು ಚಾಲೆಂಜಸ್ ಯಾವ್ದಿತ್ತು ಅಂತ, ಯಾವ್ದ್ ಯಾವ ಸಮಸ್ಯೆ ಬಗ್ಗೆ ತುಂಬಾ ಚಾಲೆಂಜ್ ಅಪ್ಪ, ನಂಗೆ ಕಷ್ಟ ಆಯ್ತಪ್ಪ ಎದುರ್ಸಕ್ಕೆ?
ಇಲ್ಲ, ಆಕ್ಚುಲಿ ನಮ್ಗೆ ಸಮಯಾವಕಾಶ ಒಂದೇ ವರ್ಷ ಇತ್ತು.
ಹಾ.
ನನ್ನ ಮೇಯರ್ ಅವಧಿಯಲ್ಲಿ ಮೂರ್ ತಿಂಗಳು ನನ್ಗೆ ಎಂ ಪಿ ಎಲೆಕ್ಷನ್ ಬಂದಿದ್ರ ಪ್ರಯುಕ್ತ ಕೋಡ್ ಆಫ್ ಕಂಡಕ್ಟ್ ಬಂತು.
ಓಕೆ.
ನನಗೆ ಕೆಲಸದ ಅವಧಿ ಕಡಿಮೆನೇ ಆಗೋಯ್ತು. ಆ ಕಡಿಮೆ ಅವಧಿಲೂ ನಾನು ಎಲ್ಲೂ ಒಂದಿನ ರೆಸ್ಟ್ ತಗೊಳ್ಳಿಲ್ಲ. ಒಂದಿನ ಇಡೀ ಅಷ್ಟು ನನಗೇನ್ ಸಮಯ ಸಿಕ್ತು, ಒಂದು ಭಾನುವಾರ ಸಹಿತ ನಾನು ರೆಸ್ಟ್ ತಗೊಳ್ದೆ. ನನ್ನ ಯಾಕಂದ್ರೆ ಮೇಯರ್ ಸ್ಥಾನ ಜವಾಬ್ದಾರಿಯುತವಾದ ಸ್ಥಾನ, ಪ್ಲಸ್ ನಾವು ಮೇಯರ್ ಕುರ್ಚಿಯಿಂದ ಇಳಿದ ನಂತರ ನಾವು ತಿರುಗ್ ನೋಡಿದಾಗ ನಾವ್ ಏನೋ ಒಂದ್ ಕೆಲ್ಸ ಮಾಡೋಗಿದೀವ ಇಲ್ವಾ ಅನ್ನೋದು ನಮ್ಗೆ ಅದು ಅರಿವಿರ್ಬೇಕಲ್ಲ.
ಓಕೆ.
ಆ ಕಾರಣಕ್ಕೆ ತುಂಬಾ ಅಷ್ಟು ಸಮಯದಲ್ಲಿ ನನ್ನ ಶಕ್ತಿ ಮೀರಿ ನಾನು ಏನ್ ಕೆಲ್ಸ ಮಾಡ್ಬೋದೋ ಅದೆಲ್ಲ ಮಾಡಿದ್ದೀನಿ. ನನಗ್ ಬೇಸರ ಆಗಿದ್ದೇನಂದ್ರೆ, ಎಲ್ಲೋ ಒಂದ್ ಕಡೆ ಬಜೆಟ್ ಮಾಡಿದ್ವಿ, ಬಜೆಟ್ ಇಂಪ್ಲಿಮೆಂಟ್ ಮಾಡೋ ಅಷ್ಟೊತ್ತಿಗೆ ನಮ್ದು ಕುರ್ಚಿಯಿಂದ ಇಳಿಯುವಂತ ಒಂದು ಟೈಮ್ ಆಗೋಗಿರುತ್ತೆ.
ಓಕೆ.
ನಾವು ಹಾಕೊಟ್ಟಂತ ಯೋಜನೆಗಳು, ನಾವು ರೂಪಿಸಿದಂತಹ ಆ ಕೆಲಸ ಕಾಮಗಾರಿಗಳನ್ನ ನಾವು ನಮ್ಮ ಅವಧಿಲೇ ಮಾಡಕ್ಕಾಗಲ್ಲ ಅನ್ನೋದೇ ಒಂದ್ ಬೇಸರ.
ಆಲೋಚನೆಗಳು. ಹಾಗೆ ನೀವೇ ಬೇಸರ ವ್ಯಕ್ತಪಡಿಸಿದ್ರಿ, ಈ ಖುಷಿ ಏನಾಯ್ತು ಅಂತ, ನನ್ನ ಅವಧಿನಲ್ಲಿ ನಾನು ಈ ಕೆಲಸ ಮಾಡಿ ನಂಗೆ ತುಂಬಾ ಖುಷಿ ಆಯ್ತಪ್ಪ ನನ್ನ ಅವಧಿನಲ್ಲಿ ಮೇಯರ್ ಆಗಿ.
ಆ ತುಂಬಾ ಕೆಲ್ಸಗಳಿವೆ ಹೇಳ್ಬೇಕು ಅಂದ್ರೆ ಒಂದು ಆ
ನಿಮ್ ನೆನಪಿನಲ್ಲಿ ಸದಾ ಉಳಿಯುವಂಥದ್ದು, ನಾನ್ ನಾನ್ ಮಾಡಿದ ಈ ಕೆಲಸ ಖುಷಿ ಆಗಿದೆ ನನಗೆ.
ಖಂಡಿತ ಹೇಳ್ತೀನಿ, ಜನ ಜನಗಳಿಗೋಸ್ಕರ ಜನಪ್ರತಿನಿಧಿಗಳಿರ್ತಾರೆ. ಜನಗಳ ಬೇಡಿಕೆಗೆ ನೀರ್ ಈಡೇರಿಸೋದಕ್ಕೆ ಒಂದು ಆ ಸ್ಥಾನದಲ್ಲಿ ಕೂತಿರೋದ್ರಿಂದ ಜನಗಳ ಜೊತೆ ಜನ ಆಗಿ, I mean ಜನರೊಟ್ಟಿಗೆ ನಾವು ಬೆರ್ತಾಗ ಮಾತ್ರ ಆ ಒಂದು ಏರಿಯಾ, ಒಂದು ವಾರ್ಡ್, ಒಂದು ಬೆಂಗಳೂರನ್ನೇ ನಾವು ಅಭಿವೃದ್ಧಿ ಮಾಡ್ಬೋದು. ಆ ಒಂದು ಸಂದರ್ಭ ನೆನೆಸ್ಕೊಂಡಾಗ ವಾರ್ಡ್ ಕಮಿಟಿ ಮೀಟಿಂಗ್ ಅಂತ ಏನ್ ಕೋರ್ಟ್ ಆದೇಶ ಇತ್ತು ಅದು ಸರಿಯಾಗಿ ನಡೀತಿರ್ಲಿಲ್ಲ. ನನ್ನ ಅವಧಿಲಿ ಅದು ಸರಿಯಾದ ಟೈಮ್ಗೆ ಅಂದ್ರೆ ವಾ ತಿಂಗಳ ಮೊದಲನೇ ಶನಿವಾರ ಆಗ್ಬೇಕು. ಯಾ ವಾರ್ಡಿನ ಅಂದ್ರೆ ಅದಕ್ಕೆ ಒಂದಷ್ಟು ಕಟ್ಟುಪಾಡುಗಳಿತ್ತು, ಇಷ್ಟೇ ಜನ ಇರ್ಬೇಕು, ಅದಕ್ಕೆ ಸದಸ್ಯರು, ಪ್ಲಸ್ ಅದಕ್ಕೆ ಏನು ಅಧ್ಯಕ್ಷ ಇವರೇ ಇರ್ಬೇಕು, ಕಾರ್ಯದರ್ಶಿ ಇವರೇ ಇರ್ಬೇಕು ಅಂತ ಲಿಮಿಟೆಡ್ ಅಲ್ಲಿ ಇತ್ತು. ಆದ್ರೆ ಆ ಒಂದ್ ಟೈಮು ನಿಗದಿ ಮಾಡಿದ್ಮೇಲೆ ಇಡೀ ವಾರ್ಡಿನ ಎಲ್ಲಾ ಸಾರ್ವಜನಿಕರು ಆ ಪಾರ್ಟಿಸಿಪೇಟ್ ಮಾಡೋ ಅವಕಾಶ ಸಿಕ್ತು. ನನ್ನ ಇಂಟೆನ್ಷನ್ ಯಾವಾಗೂ ಒಂದೇ ಇತ್ತು, ಜನ ಪ್ರತಿನಿಧಿಗಳು ಜನರಿಗೋಸ್ಕರ ಕೆಲಸ ಮಾಡುವಾಗ ಜನರ ಒಪಿನಿಯನ್ ತಗೊಂಡು ಮುಂದೆ ಹೋದಾಗ ಮಾತ್ರ ಆ ಕೆಲಸ ಕಾಮಗಾರಿಗಳು ಆ ಈಡೇ ಅಂದ್ರೆ I mean sort out ಆಗೋದಕ್ಕೂ ಸಾಧ್ಯ. ಜೊತೆಗೆ ಎಲ್ಲೋ ಒಂದ್ ಕಡೆ ಗೊಂದಲ ಸೃಷ್ಟಿ ಆಗಲ್ಲ. ಏನಂದ್ರೆ ಎಲೆಕ್ಷನ್ ಟೈಮಿಂಗ್ ಮಾತ್ರ ಬರ್ತೀರಾ, ಆಮೇಲೆ ನೀವು ಕಾಣಲ್ಲ, ಎಷ್ಟೋ ಆಪಾದನೆಗಳೆಲ್ಲ ಇದೆ ಕಾ ಜನ ಪ್ರತಿನಿಧಿಗಳ ಮೇಲೆ. ಅದೆಲ್ಲ ನಿವಾರಣೆ ಆಗೋದಕ್ಕೂ ಒಂದದಾಯ್ತು. ಆಮೇಲೆ ಪ್ಲಾಸ್ಟಿಕ್ ಬ್ಯಾನ್ ಅಂತ ಈಗಾಗ್ಲೇ ಸುಮಾರು ಸಲ ಬ್ಯಾಂಗ್ಳೂರಲ್ಲಿ ಪ್ಲಾಸ್ಟಿಕ್ ನಿಷೇಧ ಅಂತ ಬಂತು, ಕೋರ್ಟ್ ಆದೇಶ ಆಯ್ತು, ಎಲ್ಲ ಆಯ್ತು. ಆದ್ರೂ ಎಲ್ಲೋ ಒಂದ್ ಕಡೆ ಅದು ಕಂಪ್ಲೀಟ್ ಆಗಿ ಹೋಗೇ ಇರ್ಲಿಲ್ಲ. ನನ್ನ ಅವಧಿಯಲ್ಲಿ ತುಂಬಾ ಇನಿಷಿಯೇಟಿವ್ ತಗೊಂಡದನ್ನ ಆ ಎಲ್ಲಾ ಕಡೆ ಎಲ್ಲೋ ಬಾಳೆ ಎಲೆಯಲ್ಲಿ ಹೂ ಕಟ್ಕೊಡೋದಿರ್ಬೋದು, ಪ್ರತಿಯೊಂದು ಬ್ಯಾಗು ಹಿಂದೆ ಎಲ್ಲ ನಮ್ಮ ಅಮ್ಮಂದಿರು ಅಜ್ಜಿಯಂದಿರು ನೋಡಿರ್ಬೋದು, ವೈರ್ ಬ್ಯಾಗ್ಗಳು ಬರ್ತಿತ್ತು, ಬ್ಯಾಸ್ಕೆಟ್ಗಳು.
ಬಾಸ್ಕೆಟ್ಸ್ಗಳು.
ಆ ಬ್ಯಾಸ್ಕೆಟ್ ಪದ್ಧತಿ ವಾಪಸ್ ಬಂದಿತ್ತು.
ಓಕೆ.
ಆ, ಅದು ಮುಂದೆ ಬಂದ ನೆಕ್ಸ್ಟ್ ಬಂದಂತ ಮೇಯರ್ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೋದಿತ್ತು. ಅದೆಲ್ಲ ಒಂದು ಕಡೆ ಸರಿ ಆಗ್ಲಿಲ್ಲ. ನನ್ನ ಅವಧಿಯಲ್ಲಿ ಅಚ್ಚುಕಟ್ಟಾಗಿ ನಡೀತು ಅನ್ನೋ ಒಂದು ಖುಷಿ ಇದೆ. ಇನ್ನು ಗಣೇಶ ಚತುರ್ಥಿ ಬಂದಾಗಂತೂ P O P Ganesha use ಮಾಡ್ಬೇಕು, ಪರಿಸ್ ಪರಿಸರಕ್ಕೆ ಯಾವುದೇ ಹಾನಿ ಆಗಬಾರ್ದು, ಆ ಏನು ಕೆರೆ ನೀರುಗಳು ಕಲುಷಿತ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಇನಿಷಿಯೇಟಿವ್ ತಗೊಂಡಿದ್ದೆ. ಅದು ತುಂಬಾ ಚೆನ್ನಾಗಿ ಆ, ನನ್ನ ಅವಧಿಲಿ ಚೆನ್ನಾಗಾಯ್ತು. ಟ್ಯಾಕ್ಸ್ ಕಲೆಕ್ಷನ್, ನಾವೇನೋ ಒಂದು ಬೆಂಗಳೂರಲ್ಲಿ ಡೆವಲಪ್ ಮಾಡ್ತೀವಿ, ಇನ್ನೊಂದ್ ಯಾವ್ದೋ ಭಾಗದಲ್ಲಿ ಕೆಲಸ ಮಾಡ್ಬೇಕು ಅಂದ್ರೆ ಅನುದಾನ ಹಣ ಬೇಕು. ಹಣ ಎಲ್ಲಿಂದ ಬರುತ್ತೆ? ಟ್ಯಾಕ್ಸ್ ಕಲೆಕ್ಟ್ ಆದ್ಮೇಲೆ ನಮ್ಗೆ ಆ ಇದಾಗೋದು. ನನ್ನ ಅವಧಿಯಲ್ಲಿ ಒಳ್ಳೆ ಮಟ್ಟದ ಅಂದ್ರೆ ದಾಖಲೆ ಮೀರಿ ನನ್ನ ಅವಧಿಯಲ್ಲಿ ಟ್ಯಾಕ್ಸ್ ಕಲೆಕ್ಷನ್ ಆಗಿತ್ತು. ಅಂದ್ರೆ ಅದಕ್ಕೆಲ್ಲ ಮೀಟಿಂಗ್ಗಳು ಕಂಡಕ್ಟ್ ಮಾಡಿ ಯಾರ್ಯಾರು ಪೆಂಡಿಂಗ್ ಇಟ್ಕೊಂಡಿದ್ದಾರೆ ಅದನ್ನ ತೆರಿಗೆ ವಸೂಲಾತಿ ಆಂದೋಲನ ಅಂತ ಈ ತರ ಎಲ್ಲ ಕಾರ್ಯಕ್ರಮಗಳ ರೂಪಿಸಿ ಆ ಎಲ್ಲಾ ತೆರಿಗೆಗಳು ಕಟ್ಟೋ ಹಾಗೆ ಆಗಿತ್ತು. ಅದು ಒಂದು ಮುಖ್ಯವಾದ ವಿಷಯ. ಆ ಇನ್ನು ಅನೇಕ ವಿಷಯಗಳಿವೆ ಅದೇ ರೀತಿ.
ಹಾಗೆ ನೀವ್ ಹೇಳ್ತಾ ಬಂದ್ರಿ ಪ್ಲಾಸ್ಟಿಕ್ಸ್ ಅದು ಇದು ಅಂತ. ಬೆಂಗಳೂರಲ್ಲಿ bbmp ಕಟ್ಟಾಗ bbmp ಅಂದ್ರೇನೆ ಕಸ ವಿಲೇವಾರಿಗಳಿಗೆ ತುಂಬಾ ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ. ಆ ಕಸ ವಿಲೇವಾರಿಗಳನ್ನ ಯಾವ ರೀತಿ ನೀವು ಕೆಲಸ ಮಾಡ್ತೀರಿ? ಯಾಕಂದ್ರೆ ಎಲ್ಲಾ ಕಡೆ ನೋಡಿದ್ರು ಕಸದ ರಾಶಿ ಇರುತ್ತೆ, ಸ್ಮೆಲ್ ಇರುತ್ತೆ. ಅದನ್ನೆಲ್ಲ ಯಾವ ತರ ಚಾಲೆಂಜ್ ಎದುರಿಸಿದ್ರಿ ಕಸ ಕಸದ್ರ ಬಗ್ಗೆ?
ಆ ಟೈಮಲ್ಲಿ ಮಾರ್ಕೆಟ್ ಕ್ಲೀನಿಂಗ್ ಇರ್ಬೋದು, ಆ ಕಸದ ಬಗ್ಗೆ ಇರ್ಬೋದು, ಎಲ್ಲೆಲ್ಲಿ ಕಸ ಬೀಳುತ್ತೋ ಆ ಸ್ಪಾಟಲ್ಲೆಲ್ಲ ರಂಗೋಲಿ ಹಾಕೋ ಕಾರ್ಯಕ್ರಮ ಇರ್ಬೋದು. ಆ ಎಷ್ಟೋ ಜನಕ್ಕೆ ಅವೇರ್ನೆಸ್ ಇಲ್ಲ, ವೆಟ್ ವೇಸ್ಟ್ ಡ್ರೈ ವೇಸ್ಟ್ ಇದೆಲ್ಲ ಅವೇರ್ನೆಸ್ ಮೂಡಿಸೋದಕ್ಕೆ ಜಾಥಾಗಳೆಲ್ಲ ಆಯ್ತು. ಒಂದು ಮಟ್ಟಕ್ಕೆ ಕಸ ಯಾರೂನು ಈ ರೊಟೀನ್ ಆಗಿ ಜನ ಸ್ವಲ್ಪ ಆ ಅವ್ರಿಗೆ ಒಂದು ಆ ಒಂದು ಏನೋ ತಿಳುವಳಿಕೆ ಬರೋವರೆಗೂ ಬರೀ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು ತಡೆಗಟ್ಟಕ್ ಸಾಧ್ಯ ಇಲ್ಲ. ಈಗ ನಾವು ಗಾಡಿ ಕಳಿಸ್ತೀವಿ, ಇಷ್ಟ ಟೈಮಿಗೆ ಬರುತ್ತೆ, ನೀವು ಹೊಸ ಹಸಿ ಕಸ ಒಣ ಕಸ ಸಪ್ರೇಟ್ ಆಗಿ ಕೊಡಿ ಅಂತ ಹೇಳಿರ್ತೀವಿ. ಎಷ್ಟೋ ಮಂದಿ ಕೆಲ್ಸಕ್ಕೆ ಹೋಗೋರು ಅವರ ಕೆಲ್ಸ ಮಾಡೋ ಮನೆ ಕೆಲ್ಸದವ್ರಿಗೆ ಹೇಳ್ಬಿಟ್ಟು ಅವರು ಕೆಲ್ಸ ಎಲ್ಲ ಮಾಡಿ ದಾರಿಲಿ ಹೋಗಿ ಬಿಸಾಕೋ ಒಂದಿದಾಗೋದು. ಎಜುಕೇಟೆಡ್ಗಳೇ ಈ ತರ ಎಲ್ಲ ಕೆಲ್ಸ ಮಾಡೋದು ಈಗೂ ಕೂಡ ನಾವು ನೋಡ್ತಾ ಇದೀವಿ. ಎಷ್ಟೋ ಜನ ಟೂ ವೀಲರ್ ಅಲ್ಲಿ ಬಂದು ಯಾವ್ದೋ ಒಂದ್ ಸ್ಪಾಟ್ ಅಲ್ಲಿ ಕಸ ಬಿಸಾಕ್ ಹೋಗೋದು, ಇದೆಲ್ಲ ಇವ್ರು ಯಾವಾಗ ಎಚ್ಚೆತ್ಕೊಳ್ತಾರೆ ಸಾರ್ವಜನಿಕರು, ಅಲ್ಲವರ್ಗೂ ಈ ಏನು ಕಸದ ಒಂದು ಗುಡ್ಡೆ ಬೀಳೋದು ಕಣ್ ಎಲ್ಲೆಲ್ಲ ಎಲ್ಲಂದ್ರಲ್ಲಿ ಅದು ತಪ್ಪುತ್ತೆ. ಇದ್ರ ಜೊತೆಗೆ ಅಧಿಕಾರಿ ವರ್ಗದವ್ರು ಇರ್ಬೋದು, ಈ ಗಾರ್ಬೇಜ್ ಮೇಂಟೆನೆನ್ಸ್ ಯಾರು ಮಾಡ್ತಿರ್ತಾರೆ ಅವರು ಕೂಡ ಆಕ್ಟಿವ್ ಆಗಿದ್ದಾಗ ಮಾತ್ರ ಜನ ಪ್ಲಸ್ ಅಧಿಕಾರಿಗಳು ಪ್ಲಸ್ ಜನ ನಾಯಕರು ಇವ್ರು ಮೂರ್ ಜನ ಒಟ್ಟುಗೂಡ್ದಾಗ ಮಾತ್ರ ಈ ಕಸದ ಸಮಸ್ಯೆ ಕಂಪ್ಲೀಟ್ ಆಗಿ ಸರಿ ಹೋಗುತ್ತೆ ಅಂತ ಹೇಳ್ತೀನಿ.
ಹಾಗೆ ಈಗ ಯುವತಿಯರು ಏನಾದ್ರು ರಾಜಕೀಯಕ್ಕೆ ಬರಂಗಿದ್ರೆ ಅವ್ರಿಗೆ ಯಾವ ತರ ಸಲಹೆ ಕೊಡ್ತೀರಾ ಅಂತ? ಬರ್ಬೇಕಾ ರಾಜಕೀಯಕ್ಕೆ, ಇಲ್ಲ ಆರಾಮಾಗಿ ನಿಂತ್ಕೊಂಡಿರಪ್ಪ ಅಂತ ಹೇಳ್ತೀರಾ?
ಇಲ್ಲ, ನಾನು ಈಗಾಗ್ಲೇ ಹೇಳ್ದಾಗೆ ಮಹಿಳೆಯರಿಗೆ ಪುರುಷರಿಗಿಂತ ಒಂದು ಮಟ್ಟದ ಹೆಚ್ಚಿನ ಅನುಭವ ಅಂದ್ರೆ, ಈಗ ಕಾರ್ಪೊರೇಷನ್ ಅಂತ ಬಂದಾಗ ಏನ್ ಬರುತ್ತೆ, ಪಾರ್ಕ್, ಫುಟ್ಪಾತು, ಸ್ಟ್ರೀಟ್ ಲೈಟು, ನಮ್ಮ ಭಾಗದಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ನಮಗ್ ಬೇಕು ಅಂದ್ರೆ ನಮ್ಮ ರೆಸಿಡೆಂಟ್ಸ್ಗೆ ಏನ್ ಅವಶ್ಯಕತೆ. ಈಗ ಒಂದು ಕಾಲೋನಿ, ಒಂದು ಏರಿಯಾ ಇರುತ್ತೆ, ಆ ಏರಿಯಾಲಿ ಎಲ್ಲಾ ಕಡೆ ನಾವು ಅನ್ಕೊಳ್ಳೋಗೆ ಒಂದು ದೇವಸ್ಥಾನ ಇರ್ಬೇಕು, ಇಲ್ಲ ಒಂದು ಪಾರ್ಕ್ ಇರ್ಬೇಕು, ಇಲ್ಲ ಏನು ಸ್ಟ್ರೀಟ್ ಲೈಟ್ಗಳಿಲ್ದೇ ಇರ್ಬೋದು. ಇದೆಲ್ಲ ಗಮನಕ್ಕೆ ಬರೋದು ಹೆಣ್ಮಕ್ಳಿಗೆ ಮಾತ್ರನೇ. ಹಾಗಾಗಿ ಇಂಥ ಸಮಸ್ಯೆ ಡೆಪ್ತ್ ಅಲ್ಲಿ ಅರ್ಥ ಆಗೋದು ಹೆಣ್ಮಕ್ಳಿಗೆ. ಪ್ಲಸ್ ಆ ಹೆಣ್ಮಕ್ಳಿಗೆ ಅಧಿಕಾರ ಅನ್ನೋದೊಂದು ಅವಕಾಶ ಸಿಕ್ಕರೆ ಅವಳು ಚೆನ್ನಾಗ್ ಮಾಡ್ತಾಳೆ ಅಂತ ಈಗಾಗ್ಲೇ ಸುಮಾರು ಜನ ಕಾರ್ಪೊರೇಟರ್ ನಿರೂಪಿಸ್ ನಿರೂಪಿಸಿದ್ದಾರೆ. ಹಾಗಾಗಿ ಹೆಣ್ಮಕ್ಳು ಅವಕಾಶ ಕೊಟ್ರೆ ಹೆಣ್ಮಕ್ಳಿಗೆ ಖಂಡಿತ ಅವರು ಯಶಸ್ವಿಯಾಗಿ ಅದನ್ನ ನಿಭಾಯಿಸ್ತಾರೆ. ಜೊತೆಗೆ ಹೆಣ್ಮಕ್ಳಿಗೆ ಅವಕಾಶ ಅನ್ನೋದು ರಿಸರ್ವೇಶನ್ ಬಂದ್ಮೇಲೆ ಬಂತಿದೆಯಲ್ಲ ಅನ್ನೋದೇ ಒಂದ್ ಬೇಸರ ಅಂತ ಹೇಳ್ಬೋದು.
ನಿಮ್ ಕುಟುಂಬದವರ ಆ ನಿಮ್ಗೆ ಯಾವ ರೀತಿ ನಿಮ್ಗೆ ಬೆಂಬಲ ಕೊಡ್ತಾರೆ ಅಂತ ಫ್ಯಾಮಿಲಿ ರಾಜಕೀಯದಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಕುಟುಂಬದ ಬೆಂಬಲ ಇಲ್ಲದೆ ಹೆಣ್ಮಕ್ಳು ರಾಜಕೀಯವಾಗಿ ಬಂದು ಕೆಲಸ ಮಾಡೋಕ್ಕೂ ಆಗಲ್ಲ, ಅವ್ರು ಬೆಳೆಯೋಕ್ಕೂ ಆಗಲ್ಲ. ನಾನ್ ನಿಜವಾಗ್ಲೂ ಹೆಮ್ಮೆಯಿಂದ ಹೇಳ್ತೀನಿ, ನನ್ನ ಕುಟುಂಬ ನನ್ನ ಬೆನ್ನಿಂದ ಇದೆ, ನನಗ್ ಸಂಪೂರ್ಣ ಸಹಕಾರ ಇದೆ.
ಯಾವ ತರ ಸಪೋರ್ಟ್ ಮಾಡ್ತಾರೆ ಈಗ ಮಕ್ಳು? ಈಗ ಎಷ್ಟೋ ಜನ ಮಕ್ಳು ಅಮ್ಮ ನೀನ್ ಮನೇಲೇ ಇರೋ, ಯಾಕೆ ಕೆಲ್ಸ ಮಾಡ್ತೀಯ, ನನಗೆ ಟೈಮ್ ಕೊಡಲ್ಲ ಅನ್ನೋದೆಲ್ಲ ಇರುತ್ತೆ. ಅದನ್ನೆಲ್ಲ ಯಾವ ರೀತಿ ಫೇಸ್ ಮಾಡ್ತೀರಾ?
ಇಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಮಕ್ಳು, ನಾನ್ ನನ್ ಮಗಳು ಹೆಚ್ಚು ಕಡಿಮೆ ಎರಡ್ ವರ್ಷ ಇದ್ಲು ಅನ್ಸುತ್ತೆ ಫಸ್ಟ್ ಟೈಮ್ ಕಾರ್ಪೊರೇಟರ್ ಆದಾಗ. ಅದಿನ್ನು ಚಿಕ್ಕ ಮಗು, ಅದಕ್ಕೆ ಹೆಂಗ್ ಅಭ್ಯಾಸ ಆಯ್ತು ಅಂದ್ರೆ, ಅಮ್ಮ ಬೆಳಗ್ಗೆ ಇರ್ತಾಳೆ ಇಷ್ಟೊತ್ತಿಂದ ಇಷ್ಟೊತ್ತರ್ಗು ಇರಲ್ಲ, ಆಫೀಸ್ಗೆ ಹೋಗ್ಬಿಟ್ಟು ಬರ್ತಾಳೆ, ಮತ್ತೆ ಅಮ್ಮ ಸಾಯಂಕಾಲ ಹೋಗ್ತಾಳೆ. ಒಂಥರ ಅದಕ್ಕೆ ಮೆಂಟಲಿ ರೆಡಿ ಆಗ್ಬಿಟ್ಲು, ಚಿಕ್ಕವಳಿದ್ಲು. ನಿನ್ ಮಗ ಆ ಟೈಮಲ್ಲಿ ಒಂದ್ ಸೆವೆನ್ ಇಯರ್ಸ್ ಏನೋ ಇದ್ದ ಅನ್ಸುತ್ತೆ. ಅದೇನೋ ಆಟ ಆಡೋ ವಯಸ್ಸದು, ಆ ಮಕ್ಳ ಜೊತೆ ಆಟ ಆಡ್ಕೊಂಡು ಅಮ್ಮ ಬೇಗ ನಿನ್ ಕೆಲ್ಸ ಮುಗಿಸ್ಕೊಂಡ್ ಬಾ, ನಾನು ಹೋಮ್ ವರ್ಕ್ ಇದ್ರೆ ಹೋಮ್ ವರ್ಕ್ ಮಾಡ್ತೀನಿ, ಆಟ ಆಡ್ಕೊಳ್ತೀನಿ. ಒಂಥರ ಎಲ್ಲೋ ಒಂದ್ ಕಡೆ ನನ್ಗೆ ಆ ಪ್ರಕೃತಿನೇ ನಂಗೆ ಸಪೋರ್ಟಿವ್ ಆಗಿದೆಯೇನೋ ನಂಗೆ ಮಕ್ಳು ಸಹಿತ ನನ್ಗೆ ಎಲ್ಲೂನು ಓ ನೀನ್ ಹೋಗ್ತೀಯಾ, ನೀನ್ ನನಗ್ ಟೈಮ್ ಕೊಡಲ್ಲ, ನೀನ್ ನನ್ ಜೊತೆನೆ ಕೂತಿರು, ಈ ತರ ಎಲ್ಲೂ ಬರ್ಲಿಲ್ಲ. ಅಷ್ಟ್ ಚಿಕ್ಕ ವಯಸ್ಸಿರೋ ಮಕ್ಳಿರುವಾಗ್ಲೇ ನನ್ಗೆ ತೊಂದ್ರೆ ಆಗ್ಲಿಲ್ಲ. ಈಗ ಮಕ್ಳು ದೊಡ್ಡವರಾಗೋಗಿದ್ದಾರೆ, ಈಗಂತೂ ಅಮ್ಮ ಅಮ್ಮನ್ ಕೆಲ್ಸ ಇದೆ, ಅಮ್ಮ ಆ ಅಲ್ಲೂ ಬ್ಯಾಲೆನ್ಸ್ ಮಾಡಿ ಇಲ್ಲೂ ನೋಡ್ಕೊಳ್ತಾಳೆ, ನಮ್ಗೆ ಇಷ್ಟ ಟೈಮ್ ಕೊಡ್ತಾಳಲ್ಲ ಸಾಕು. ಎಲ್ಲೂ ನನ್ಗೆ ಒಂದಿನ ನಂಗೆ ಆ ಕಂಪ್ಲೇಂಟ್ ಬರ್ಲೇ ಇಲ್ಲ, ಅಮ್ಮ ನೀನ್ ನಂಗೆ ಟೈಮ್ ಕೊಡಲ್ಲ ಅಂತ. ಯಾಕಂದ್ರೆ ಅದನ್ನ ಸರಿಯಾಗಿ ಅಂದ್ರೆ ಮಕ್ಳಿಗೆ ಏನ್ ಟೈಮ್ ಕೊಡ್ಬೇಕು, ಮಕ್ಳ ಜೊತೆ ಮಕ್ಳು ಎಲ್ಲಾದ್ರೂ ಹೊರಗೆ ಹೋಗ್ಬೇಕಾದ್ರೆ ಕರ್ಕೊಂಡ್ ಹೋಗೋದು, ಇದನ್ನ ನಾನು ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಡ್ತೀನಿ. ಆ ಮಕ್ಳು ನನಗೆ ಕಂಪ್ಲೇಂಟ್ ಮಾಡೋಕೆ ಅವ್ರಿಗೆ ಅವಕಾಶ ಕೊಟ್ಟಿರಲ್ಲ, ಹಾಗಾಗಿ ತೊಂದರೆ ಇಲ್ಲ.
ಎಲ್ಲೇ ಹೋದ್ರು ಗಂಗಾಂಬಿಕಾ ಮಲ್ಲಿಕಾರ್ಜುನ್ ಅಂತಂದ್ರೆ ಒಂದು ಟ್ರೇಡ್ ಮಾರ್ಕ್ ಆಗ್ಬಿಟ್ಟಿದೆ. ಮಲ್ಲಿಕಾರ್ಜುನ ಸರ್ ನಿಮ್ ಜೊತೆ ಹೇಗ್ ಸಪೋರ್ಟಿವ್ ಆಗಿ ನಿಂತಿದ್ದಾರೆ?
ಇವತ್ತಿನ ದಿನ ಗಂಗಾಂಬಿಕೆ ಯಾರು ಗಂಗಾಂಬಿಕೆ ಮೇಯರ್ ಆಗಿಲ್ಲ ಅನ್ನೋದು ಕಾರಣನೇ ಮಲ್ಲಿಕಾರ್ಜುನ್. ಮಲ್ಲಿಕಾರ್ಜುನ್ ಇಲ್ಲ ಅಂದ್ರೆ ಗಂಗಾಂಬಿಕೆ ಸೊನ್ನೆ. ಗಂಗಾಂಬಿಕೆನ ಒಂದು ಕಾರ್ಪೊರೇಟರ್ ಆಗಿ ಒಂದು ಮೇಯರ್ ಆಗಿ ಇಂಟ್ರೊಡ್ಯೂಸ್ ಮಾಡೋದ್ರಲ್ಲಿ ಪ್ರಮುಖರು ಮಲ್ಲಿಕಾರ್ಜುನ್ ಅಂತ ಹೇಳ್ಬೋದು. ಒಂದು ಕಾರಣ ಇಷ್ಟೇ, ಒಂದು ರಿಸರ್ವೇಶನ್ ಅಂತ ಬಂತು, ಇನ್ನೊಂದು ಸೋಷಿಯಲ್ ವರ್ಕ್.
ಓಕೆ.
ಈಗ ಅಂದ್ರೆ ನಾವು ಪೊಲಿಟಿಕಲ್ ಫೀಲ್ಡ್ ಬರೋ ಮುಂಚೆನೆ ಮಾಡ್ತಾ ಇದ್ದಿದ್ರಿಂದ ಎಲ್ಲೋ ಒಂದ್ ಕಡೆ ಜನಗಳ ಒತ್ತಾಯ ಜಾಸ್ತಿ ಇತ್ತು.
ಓಕೆ.
ಆ ನೀವ್ ಇಷ್ಟೆಲ್ಲ ಕೆಲಸ ಮಾಡ್ತೀರಾ, ಒಂದು ಅಧಿಕಾರ ಅಂತಿದ್ದಾಗ ಸರ್ಕಾರದಿರ್ಬೋದು, ಬಿ ಬಿ ಎಂ ಪಿದಿರ್ಬೋದು, ಯಾವೆಲ್ಲ ಒಂದು ಯೋಜನೆಗಳಿವೆ ಅದನ್ನೆಲ್ಲ ಆ ಸಂಬಂಧಪಟ್ಟವ್ರಿಗೆ ತಲುಪಿಸೋದ್ರಲ್ಲಿ ನೀವು ಏನೂ ಇಲ್ದೇನೆ ಮಾಡಿದೀರಾ. ಈ ಅಧಿಕಾರ ಅಂತ ಬಂದಾಗ ನೀವು ಮಾಡೇ ಮಾಡ್ತೀರಾ. ಹಾಗಾಗಿ ರಿಸರ್ವೇಶನ್ ಇದೆ, ಮೇಡಮ್ ಅನ್ನ ಎಲೆಕ್ಷನ್ ಕಂಟೆಸ್ಟ್ ಮಾಡಿ ಅನ್ನೋ ಒತ್ತಾಯ ಜನರದ್ದು ಇತ್ತು. ಜೊತೆಗೆ ನನ್ನ ಹಸ್ಬೆಂಡ್ ನಿಭಾಯಿಸ್ತಾಳೆ ಮಾಡ್ತಾಳೆ ಅನ್ನೋದು, ಯಾಕಂದ್ರೆ ಅವ್ರು ನೋಡಿದ್ರು ನನ್ನನ್ನ, ಮನೆನೂ ನೋಡ್ಕೊಂಡು ಹೊರಗಡೆನೂ ನಿಭಾಯಿಸ್ಬಲ್ಲಳು ಅನ್ನೋದು ಅವ್ರಿಗಿತ್ತು.
ಓಕೆ.
ಹಾಗಾಗಿ ಅವರು ನನ್ಗೆ ಈ ಅವಕಾಶನ ಕೊಡ್ಸಿದ್ರು ಅಂತಾನೆ ಹೇಳ್ಬಹುದು.
ಯಾಕೆಂದ್ರೆ ಪುರುಷ ಯಶಸ್ವಿಯಿಂದ ಮಹಿಳೆ ಇರ್ತಾಳೆ ಅಂತ, ಹಾಗೆ ನೀವು ಒಬ್ಬ ಮಹಿಳೆಯಿಂದ ಕೂಡ ಪುರುಷ ಇದಾರಲ್ಲ ಅನ್ನೋದು.
ನಾನು ಗರ್ವವಾಗಿ ಹೇಳ್ತೀನಪ್ಪ, ನನ್ನೆಲ್ಲ ಯಶಸ್ಸಿನ ಹಿಂದೆ ಇರೋದೇ ಮಲ್ಲಿಕಾರ್ಜುನ ಅಂತ.
ಓಕೆ. ಹಾ. ಹಾಗೆ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ಬೇಕು ಅನ್ನೋ ಐಡಿಯಾ ಇದೆಯಾ?
ಖಂಡಿತ ಇದೆ. ಯಾಕಂದ್ರೆ ನಾವು ಈ ಸಾಮಾಜಿಕ ಜೀವನದಲ್ಲಿ ಈಗಾಗ್ಲೇ ಇರೋದ್ರಿಂದ ಅವಕಾಶಗಳಿದ್ದಾಗ ಜನರ ಜೊತೆ ಕೆಲಸ ಮಾಡಿದೀವಿ, ಈಗ್ಲೂ ಕೂಡ ಮಾಡ್ತಾ ಇದ್ದೀವಿ. ಹಿಂದೆ ಹೋಗೋ ಮಾತೇ ಇಲ್ಲ. ಯಾಕಂದ್ರೆ ಎಷ್ಟೋ ಜನಕ್ಕೆ ಎಲ್ಲಾ ಕೆಲಸ ಮಾಡೋ ಇಂಟ್ರೆಸ್ಟ್ ಇರುತ್ತೆ, ಎಲ್ಲೋ ಒಂದ್ ಕಡೆ ಅವರಿಗೆ ದಾರಿ ಬ್ಲಾಂಕ್ ಬ್ಲಾಂಕ್ ಆಗಿರುತ್ತೆ, ಗೊತ್ತಿರಲ್ಲ. ಈಗಾಗ್ಲೇ ನಾವು ಪೊಲಿಟಿಕಲ್ ಫೀಲ್ಡ್ ಅಲ್ಲಿ ಇರೋದ್ರಿಂದ ಹಿಂದೆ ಹೋಗೋ ಮಾತೇ ಇಲ್ಲ. ಖಂಡಿತ ಮುಂದಿನ ದಿನದಲ್ಲಿ ಆ ಅಪ್ಪ ಅಮ್ಮ ಭಗವಂತನ ಆಶೀರ್ವಾದ ಜೊತೆಗೆ ನನ್ನ ಹಸ್ಬೆಂಡ್ ಸಪೋರ್ಟ್ ಇದ್ದೇ ಇರುತ್ತೆ. ಹಾಗಾಗಿ ಹಿಂದೆ ಹೋಗೋ ಚಾನ್ಸೇ ಇಲ್ಲ.
ನೀವು ಮಾತಾಡ್ತಾ ತಂದೆ ತಾಯಿ ಅಂತ ಹೇಳಿದ್ರಿ. ನಿಮ್ ತನ್ ನಿಮ್ ತಾಯಿ ತಂದೆಗಾಗ್ಲಿ ತಾಯಿಗಾಗ್ಲಿ, ಯಾಕೆಂದ್ರೆ ಒಂದು ಹೆಣ್ಮಗಳಿಗೆ ತಂದೆ ತುಂಬಾ ಪ್ರೀತಿ ಕೊಡ್ತಾರೆ. ನೀವು ಕಾರ್ಪೊರೇಟರ್ ಆದಾಗ ನಿಮ್ ತಂದೆ ಎಷ್ಟು ಸಂಭ್ರಮ ಪಟ್ರು?
ನಿಜವಾಗ್ಲೂ ಖುಷಿ ಪಟ್ರು. ಒಂದ್ ಕಡೆ ಆ ಇವಳು ನಾನು ಸಾಮ ಸಾರ್ವಜನಿಕವಾಗಿ ನಾನು ಎಲ್ಲೂ ನನ್ನ ಹಸ್ಬೆಂಡ್ ಕೆಲಸ ಮಾಡುವಾಗ ಒಂದಷ್ಟು ಕಡೆ ಓಡಾಡಿದೀನಿ, ಇಲ್ಲ ಅಂತಲ್ಲ. ಆದ್ರೆ ಇಂಡಿಪೆಂಡೆಂಟ್ ಆಗಿ ನಾನು ಎಲ್ಲೂ ಅದು ರಾಜಕೀಯ ಕ್ಷೇತ್ರಕ್ಕೆ ನಾನು ಕ್ಷೇತ್ರದಲ್ಲಿ ಓಡಾಡೇ ಇರ್ಲಿಲ್ಲ. ಆ ಇವಳು ಹೇಗ್ ನಿಭಾಯಿಸ್ತಾಳೆ ಅನ್ನೋದೊಂದು ಅವ್ರಿಗೆ ಸ್ವಲ್ಪ ಆತಂಕ ಇತ್ತು.
ಭಯ ಆಯ್ತು.
ಭಯ ಅನ್ನೋದಕ್ಕಿಂತ ನಿಭಾಯಿಸ್ತಾಳ, ಇನ್ನೂ ಮಗು ಚಿಕ್ಕದಿದ್ದಾಳೆ, ಹೆಂಗ್ ಮಾಡ್ತಾಳೆ ಇವಳು ಅನ್ನೋದೊಂದು ಇತ್ತು ಅವರಿಗೆ. ಆದ್ರೆ ಎಷ್ಟೋ ವಿಷಯಗಳಲ್ಲಿ ಅಪ್ಪ ಆ, ನಿಭಾಯಿಸ್ತಾಳೋ ಇಲ್ವೋ ಅನ್ನೋದನ್ನ ಅದನ್ನ ಸುಳ್ಳು ಮಾಡಿದ್ಲು ಅಂತ ಕೂಡ ಹೇಳ್ತಾರೆ. ಈಗೂ ಅಷ್ಟೇ. ಆ ಅಂದ್ರೆ ಹೆಣ್ಮಕ್ಳಲ್ಲಿ ಎಲ್ಲೋ ಒಂದ್ ಕಡೆ ಅಡಗಿರೋ ಒಂದು ಪ್ರತಿಭೆ ಅವಕಾಶ ಇಲ್ಲದೆ ಅದ್ ಅಲ್ಲೇ ಹೊಟ್ಟೋಗ್ಬಿಡುತ್ತೆ. ನಂತರ ಅಂದ್ರೆ ನ- ಗಂಗಾಂಬಿಕೆ ತರ ಎಷ್ಟೋ ಮಂದಿ ಹೆಣ್ಮಕ್ಳಲ್ಲಿ ಟ್ಯಾಲೆಂಟ್ ಇರುತ್ತೆ, ಅದನ್ನ ಹೊರಗಾಕೋದಕ್ಕೆ ಅವ್ರದೇ ಆದ ಕ್ಷೇತ್ರ, ಈಗ ರಾಜಕೀಯ ಕ್ಷೇತ್ರ ಇರ್ಬೋದು, ಇನ್ನೂ ಹತ್ತು ಹಲವಾರು ಕ್ಷೇತ್ರಗಳಿದೆ. ಆ ಕ್ಷೇತ್ರಗಳಲ್ಲಿ ಅವ್ರು ಈಚೆ ಬಂದಾಗ ಮಾತ್ರ ಅವರು ಕೇಪಬಲ್ ಅಲ್ವಾ ಅಂತ ಡಿಸೈಡ್ ಮಾಡಕ್ಕಾಗುತ್ತೆ. ಅಂತ ಹೆಣ್ಮಕ್ಳು ಎಷ್ಟೋ ಜನ ಆ, ಅಡ್ಗಿರ್ಬೋದು ಅಂತ ನನ್ ಭಾವನೆ. ಬಹುದು ಅನ್ನೋದ್ಕಿಂತ ಇದಾರೆ ಅನ್ನೋದೇ ನನ್ ಭಾವನೆ. ಯಾಕಂದ್ರೆ ಅವಕಾಶ ವಂಚಿತರಾಗಿರ್ತಾರೆ. ಅವಕಾಶಗಳು ಸಿಕ್ಕರೆ ಹೆಣ್ಮಕ್ಳು ಯಾವ ಪುರುಷನ್ಗೂ ಕಮ್ಮಿ ಇಲ್ಲ ಅಂತ ಆ ಕ್ಷೇತ್ರದಲ್ಲಿ ಅವ್ರು ಸಾಬೀತ್ ಮಾಡಿರೋದು ಕೇಳಿದೀವಿ, ಮಾಡು ಮಾಡ್ತಾರೆ ಅವ್ರು.
ನೀವು ರಾಜಕೀಯ ಕ್ಷೇತ್ರಕ್ಕೆ ಬಂದಾಗ ಎಲ್ಲೂ ಕೂಡ ನಿಮ್ಗೆ ಬ್ಲಾಕ್ ಮಾರ್ಕ್ ಅನ್ನೋದಿಲ್ಲ. ಅದನ್ನ ಯಾವ ತರ ನಿಭಾಯಿಸ್ತಾ ಇದ್ದೀರಾ ಅಂತ ಎಷ್ಟೊಂದ್ ಜನ ಕೇಳಿದ್ರೆ ಹಂಗಪ್ಪ ಹಿಂಗಪ್ಪ ಆತರ ಈ ತರ ಆ ತರದೆಲ್ಲ ಮಾರ್ಕ್ ಬ್ಲಾಕ್ ಮಾರ್ಕ್ ಬರುತ್ತೆ. ನಿಮ್ಗೆ ಯಾಕೆ ಇವತ್ವರೆಗೂ ಎಲ್ಲೂ ಬ್ಲಾಕ್ ಮಾರ್ಕ್ ಬಂದಿಲ್ಲ ಅಂತ?
ಎಲ್ಲೋ ಒಂದ್ ಕಡೆ ಬಸವ ತತ್ವದ ಒಂದು ಅನುಯಾಯಿ ಅನ್ಬೋದು. ಬಸವ ತತ್ವ ಪೂರ್ತಿ ನಾನು ಫಾಲೋ ಮಾಡ್ತಿದ್ದೀನಿ ಅಂತ ಹೇಳಲ್ಲ, ಯಾಕಂದ್ರೆ ಇಂಥ ಕಲಿಯುಗದಲ್ಲಿ ಹನ್ನೆರಡನೇ ಶತಮಾನದ ಬಸವಣ್ಣನವರ ಆದರ್ಶಗಳನ್ನ, ತತ್ವಗಳನ್ನ ಪೂರ್ತಿಯಾಗಿ ಆ- ನಾವು ಅನುಸರಿಸೋದಕ್ಕಾಗಲ್ಲ. ಎಲ್ಲೋ ಒಂದು ಒಂದಷ್ಟು ಪರ್ಸೆಂಟೇಜ್ ನಾನು ನಾನಾಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ನಾವು ಅನುಸರಿಸ್ತಾ ಇದೀವಿ. ಆ ಕಾರಣದಿಂದ ಇರ್ಬೋದು ಅಂತ. ಯಾಕಂದ್ರೆ ಆ ಒಂದು ಬಸವಣ್ಣನವರ ತತ್ವಗಳು, ಆದರ್ಶಗಳು, ಅವರ ವಚನ, ಅವರ ಸಮಕಾಲೀನವರ ವಚನಗಳ ಮಹಿಮೆನೇ ಆಗಿದೆ. ಅದನ್ನ ಸ್ವಲ್ಪ ಮಟ್ಟಿಗೆ ತಿಳ್ಕೊಂಡಿದೀನಿ. ಅದನ್ನ ತಿಳ್ಕೊಂಡ್ಮೇಲೆ ಜೀವನದಲ್ಲಿ ಅದನ್ನ ಅಳವಡಿಸ್ಕೊಂಡಿಲ್ಲ ಅಂದ್ರೆ ಏನ್ ಸಾರ್ಥಕ ಹೇಳಿ? ಅದೇನೋ ಕೇಳ್ತಾರಲ್ಲ ಪುರಾಣ ಕೇಳಕ್ಕೆ ಬದ್ನೆಕಾಯಿ ತಿನ್ನಕ್ಕೆ ಅಂದ್ರೆ ಆಗಬಾರ್ದು. ಅಟ್ಲೀಸ್ಟ್ ನಮ್ಮ ಜೀವನದಲ್ಲಿ ಎಷ್ಟು ಅಳವಡಿಸ್ಕೋಬಹುದು ಅಷ್ಟನ್ನ ಅಳವಡಿಸ್ಕೊಂಡು ನಮ್ಮ ಸೊಸೈಟಿಲೂ ಕೂಡ ಅದನ್ನ ನಾವು ಹಬ್- ಹರಡ್ಬಹುದು. ಅಂದ್ರೆ I mean ಅದನ್ನ ಅವ್ರಿಗೆ ತಿಳುವಳಿಕೆ ಜ್ಞಾನ ಕೊಡಬಹುದು ಅನ್ನೋದು ನನ್ನ ಅಭಿಪ್ರಾಯ.
ಹಾಗೆ ಎಷ್ಟೊಂದ್ ದಿವಸ ಆಯ್ತು ಕಾರ್ಪೊರೇಟರ್ ಎಲೆಕ್ಷನ್ ಆಗಿ, ಮುಂದಿನ ದಿನಗಳ ಎಲೆಕ್ಷನ್ ಆಗುತ್ತಾ? ಯಾಕೆ ಈ ತರ ಡಿಲೇ ಮಾಡ್ತಾ ಬರ್ತಾ ಇದಾರೆ ಎಲೆಕ್ಷನ್?
ಈಗಾಗ್ಲೇ ನಾವೆಲ್ಲ ನ್ಯೂಸ್ ಪೇಪರ್ ಅಲ್ಲಿ ನೋಡಿದೀವಿ, ಆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹೋಗಿ Greater Bangalore Authority G B A ಅಂತ ಆಗಿದೆ. ಅದ್ರ ಬೇಸಲ್ಲಿ ಐದು ಕಾರ್ಪೊರೇಷನ್. ಈಗ ಅದೇನೇನಿದೆ ಪ್ರೋಸೆಸ್ ನಡೀತಾ ಇದೆ. ಹಾಗಾಗಿ ಇದು ಅನೌನ್ಸ್ ಆದ ನಂತರದಲ್ಲಿ ಆ, ಶೀಘ್ರವಾಗಿ ಎಲೆಕ್ಷನ್ ಆಗೇ ಆಗುತ್ತೆ.
ಮತ್ತೆ ಕಾರ್ಪೊರೇಟರ್ ಆಗಿ ಎಲೆಕ್ಷನ್ ನಿಂತ್ಕೋತೀರಾ? ಏನಾದ್ರು ಎಂ ಎಲ್ ಎ ಎಂ ಪಿ ಏನಾದ್ರು ನಿಂತ್ಕೋಬೇಕು ಅನ್ನೋದು ಆಸಕ್ತಿ ಇದೆಯಾ ಅಂತ?
ಈಗ ಒಂದ್ಸಲ ಕಾರ್ಪೊರೇಟರ್ ಆದ್ರೆ ಆ, ಅವ್ರಿಗೊಂದು ಆಸೆ ಇರುತ್ತೆ, ಒಂದು ಮೇಯರ್ ಒಂದು ಸ್ಥಾನ ನಮಗೆ ಸಿಗಬಹುದಾ, ನಾನು ಆ ಸ್ಥಾನದಲ್ಲಿ ಕೂತು ಕೆಲಸ ಮಾಡಬಹುದಾ ಅನ್ನೋ ಒಂದು ಆಸೆ ಇರುತ್ತೆ.
ಓಕೆ
ಹಾಗಾಗಿ ಒಂದು ಟರ್ಮು, ಎರಡು ಟರ್ಮು ಆ ರೀತಿ ಟ್ರೈ ಮಾಡ್ತಾರೆ. ನನಗೆ ಅದೇ ಈಗಾಗ್ಲೇ ಹೇಳ್ದಾಗೆ ಭಗವಂತನ ಆಶೀರ್ವಾದ ಇತ್ತು ಅನ್ಸುತ್ತೆ.
ಓಕೆ
ಎರಡನೇ ಟರ್ಮ್ಗೆ ನನ್ಗೆ ಆ ಒಂದು ಮೇಯರ್ ಆ ಒಂದು ಸ್ಥಾನ ಸಿಕ್ಕಿದೆ. ನನ್ನ ಶಕ್ತಿ ಮೀರಿ ಕೆಲಸ ಮಾಡಿದ್ದೀನಿ ಭಗವಂತನ ಆಶೀರ್ವಾದದಿಂದ.
ಓಕೆ
ನಂತರ ದಿನಗಳಲ್ಲಿ ಬೇರೆಯವ್ರಿಗೂ ಅವಕಾಶ ಸಿಗ್ಲಿ. ಈಗ ಒಂದ್ಸಲ ಕಾರ್ಪೊರೇಟರ್ ಆಗೋದು, ಇನ್ನೊಂದ್ಸಲ ಕಾರ್ಪೊರೇಟರ್ ಆಗೋದು, ಮೇಯರ್ ಸ್ಥಾನ, ನನಗೂ ಒಂದು ಆ ಸ್ಥಳದಲ್ಲಿ ಕುತ್ಕೊಂಡು ಆ ಸ್ಥಾನದಲ್ಲಿ ಕುತ್ಕೊಂಡು ಕೆಲಸ ಮಾಡ್ಬೇಕು ಅಂತ ಆ ಅವಕಾಶ ಈಡೇರಿರೋದ್ರಿಂದ ಖಂಡಿತ ನಾನು ಕಾರ್ಪೊರೇಷನ್ ಎಲೆಕ್ಷನ್ ಕಂಟೆಸ್ಟ್ ಮಾಡೋ ಆಸಕ್ತಿನೂ ಇಲ್ಲ. ನಾನು ಅದಕ್ಕೆ ಹೋಗ್ತೀನಿ, ಬೇರೆಯವ್ರಿಗೆ ಅವಕಾಶ ತಪ್ಪಿಸ್ತೀನಿ ಅಂತಾನೂ ಹೇಳಕ್ ಬಯಸಲ್ಲ. ತೀರಾ ಅನಿವಾರ್ಯತೆ ಇದ್ರೆ, ತೀರಾ ಅದೇ ನಿಲ್ಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ ಅಂತ ನನ್ಗೆ ಪ್ರೆಷರ್ ಬಂದ್ರೆ ಮಾತ್ರ ನಾನು ಕಾರ್ಪೊರೇಷನ್ಗೆ ಹೋಗ್ತೀನಿ.
ಓಕೆ.
ಅಲ್ದ ಹೊರತು ನಾನು ಕಂಟೆಸ್ಟ್ ಮಾಡಲ್ಲ ಕಾರ್ಪೊರೇಷನ್ ಎಲೆಕ್ಷನ್.
ಒಬ್ಬ ಮೇಯರ್ ಆಗಿ, ಕಾರ್ಪೊರೇಟರ್ ಆಗಿ ತುಂಬಾ ಸಾಧನೆಗಳನ್ನ ಮಾಡಿ ನಮ್ಮ ಮುಂದೆ ನಿಂತ್ಕೊಂಡು ಇನ್ನೂ ನಮ್ಗೆ ಅವಕಾಶಗಳು ಸಿಕ್ಕಿದಾಗ ಹೆಚ್ಚಿನ ಜನಸೇವೆ ಮಾಡ್ತೀನಿ ಅಂತ ನಮ್ಗೆ ಇಷ್ಟೊತ್ತವರೆಗೂ ಅವರ ಜೀವನದ ಬಗ್ಗೆ ಆಗಿರ್ಬೋದು, ಅವ್ರು ನಡೆದು ಬಂದ ಹಾದಿಯ ಬಗ್ಗೆ ಆಗಿರ್ಬೋದು ನಮ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಕಾರ್ಯಕ್ರಮಕ್ಕೆ ಧನ್ಯವಾದಗಳು ಅಕ್ಕ.
ಧನ್ಯವಾದಗಳು ನಿಮ್ಗೂ ಕೂಡ.